ಈ ವಿಡಿಯೋ ಮಾಡೋ ಯಾವ ಆಸಕ್ತಿಯೂ ನನಗಿಲ್ಲ, ಆದರೂ ಮಾಡಬೇಕು ಅನ್ನಿಸ್ತೈತಿ. ಯಾಕೆ ಅಂತಂದರೆ ನೀವು ಕಳಿಸಿರೋ ಕಮೆಂಟ್ಗಳನ್ನ ಓದಿ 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 ನನಗಂತೂ ತಲೆ ಕೆಟ್ಟೋಗ್ಬಿಡೈತೆ. ಎಷ್ಟೊಂದು ನನಗೆ ಅರ್ಥ ಆಗಿಲ್ಲ, ಎಷ್ಟೊಂದು ನನಗೆ ಅರ್ಥ ಆಗಿದೆ, ಎಷ್ಟೊಂದು ನನಗೆ ಅರ್ಥ ಆಗಿರೋ ಅರ್ಥ ಆಗಿಲ್ಲ ಅಂತ ಹೇಳ್ತಾರೆ. ಏನೋ ಹೇಳ್ತಾವ್ರೆ ಕೂತ್ಕೊಂಡು. ಬರೋರು ಹೇಳ್ತಾರೆ ಏನು ಅರ್ಥ ಆಗಲಿಲ್ಲ ಸರ್, ಏನು ಅರ್ಥ ಆಗಲಿಲ್ಲ. ಅರ್ಥ ಏನೋ ಆಗೋದಿದೆ ಸರ್, ಇರೋದು ಇದ್ದಂಗೆ ಐತಲ್ಲ, ಅದನ್ನ ಹಂಗೆ ನೋಡಿದ್ರೆ ಎಲ್ಲ ಗೊತ್ತಾಗೋಗುತ್ತೆ. ಅದು ಬಿಟ್ಬಿಟ್ಟು ನೀವು ಬರೀ ಇಲ್ದಿರೋದನ್ನ ಹುಡ್ಕೊಂಡು ಹೋಗ್ತೀರಾ, ಅದೇ ನಿಮ್ಮ ಪ್ರಾಬ್ಲಮ್ ಇರೋದು. ಇರೋದನ್ನ ನೋಡ್ರಿ ಅಂದರೆ ಇಲ್ದಿರೋದನ್ನ ನೋಡಕ್ಕೆ ಹೋಗ್ತೀರಾ, ಅದೇ ನಿಮ್ಮ ಪ್ರಾಬ್ಲಮ್. ಹೇಳ್ತಾರೆ ಕೆಟ್ಟ ಮಾತು ಯಾಕೆ ಬ್ರೋ ಅಷ್ಟೊಂದು ಹೇಳ್ದೆ. ನಿನ್ನೆ ಫಸ್ಟ್ರೇಷನಲ್ಲಿ ಇದ್ದೆ, ಎಲ್ಲ ಪಟ್ ಪಟ್ ಪಟ್ಟು ನಾನು ಹೇಳ್ದಲ್ಲ, ಬ್ರೈನ್ ಕಂಪ್ಲೀಟ್ಲಿ ಆಫ್ ಆಗೋಗಿತ್ತು. ಏನು ಬಂತು ನೋಡು, ಪೂರ್ತಿ ರಿಯಲ್ ರಿಯಲ್ ಆಗಿತ್ತು. ಸೊ ಆಗ ನಾನು ಯೋಚನೆ ಮಾಡಿರಲಿಲ್ಲ, ಟಕ್ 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 ಅಂತ ಹೇಳ್ಕೊಂಡು ಹೋಗಿದ್ದೀನಿ. ನೀವು ಅದು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ನಾನೊಂದು ಸೆಕೆಂಡ್ ಕೂಡ ಬ್ರೇಕ್ ತೊಗೊಂಡಿಲ್ಲ, 5 ನಿಮಿಷ ಕಂಟಿನ್ಯೂಸ್ ಮಾತಾಡಿದ್ದೀನಿ. ಅದ್ರಲ್ಲಿ ಹೇಳ್ಬೇಕು ಅಂದರೆ ಅದು ಅನ್ಕಟ್ ಟೇಕ್ ಅಂತಾರಲ್ಲ ಆ ಥರ, ಅದು ಎಲ್ಲೂ ಕಟ್ಟೆ ಆಗಿಲ್ಲ, ಹಂಗೆ ಪಟ್ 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 ಅಂತಾನೆ ಬಂದ್ಬಿಡ್ತು. ಸೊ ಅದು ಪ್ರೊಸೆಸ್ ಇದ್ದಿದ್ದು. ಯಾಕೆಂದ್ರೆ ನನ್ನ ಮೈಂಡ್ ಆವಾಗ ಏನೂ ವರ್ಕೇ ಆಗ್ತಿಲ್ಲ, ಫುಲ್ಲು ಬ್ಲ್ಯಾಂಕ್ ಆಗಿತ್ತು, ತಲೆಯಲ್ಲಿ ಏನಿತ್ತೋ ಪಟ್ ಅಂತ ಹೇಳಿಸ್ಬಿಟ್ಟೆ ಹಂಗೆ. ಸೊ ಇದನ್ನೇ ನಾನು ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದು. ಸೊ ನೀವು ಅದನ್ನ ಇದ್ದಂಗೆ ಇರೋದನ್ನ ಇರೋದಂಗೆ ನೋಡಿದ್ರೆ ಎಲ್ಲ ಅರ್ಥ ಆಗುತ್ತೆ. ಅದಕ್ಕೆ ಹೇಳ್ತಾ ಇರೋದು ದಡ್ರೆ ನಿಜವಾದ ಬುದ್ಧಿವಂತರು. Because ದಡ್ರು ಒಪ್ಕೋತಾನ ನೋಡಿ, ನಾನೇ ದೊಡ್ಡ ದಡ್ಡ ಹೇಳ್ಬೇಕು ಅಂದ್ರೆ. Because ನಾನು ಯಾಕೆ ಅಂತ ಹೇಳ್ತೀನಿ ಕೇಳಿ. ನಾವು ದಡ್ರು ಅಂತ ಯಾರು ಅನ್ಕೋತೀವಿ ನೋಡಿ, ಎಕ್ಸೆಪ್ಟ್ ಮಾಡ್ತಾವೆ ನೋಡಿ, ನಾನೇ ಎಕ್ಸೆಪ್ಟ್ ಮಾಡ್ತಾ ಇದ್ದೀನಿ ನಾನು ದಡ್ಡ ಅಂತ. ಅವನೇ ನಿಜವಾದ ದಡ್ಡ, ಅವನು ನಿಜವಾದ ಬುದ್ಧಿವಂತ. ಬುದ್ಧಿವಂತ ಅಂತ ಹೇಳ್ಕೊಂಡು ತಿರ್ಗಾಡ್ತಾನೆ ನೋಡಿ, ಅವ್ನು ನಿಜವಾದ ದಡ್ಡ. ಸೊ ಇದು ಒಂಥರ ಸೈಕಾಲಜಿಕಲ್ ಕಾನ್ಸೆಪ್ಟ್, ಇದನ್ನ ಅರ್ಥ ಮಾಡ್ಕೋಬೇಕು ನಾವು, ಇದನ್ನ ನೀವು ತಲೆಯಲ್ಲಿ ಇಟ್ಕೋಬೇಕು. ಪ್ಲಸ್ ಇವ್ರು ಎಷ್ಟೋ ಜನ ಅವರೇ ಹಿಂದೀಲಿ, ನನಗೆ ಬೇಜಾರಾಗಿ ಒಂದೇ ವಿಷಯ ಗುರು, ನಾವು ಕನ್ನಡದವ್ರು ಕುತ್ಕೊಂಡು ಕನ್ನಡ ಪಿಕ್ಚರ್ನ ಸಪೋರ್ಟ್ ಮಾಡ್ಕೊಂಡು ಬಡ್ಕೋತಾ ಇದೀವಿ, ನಮ್ಮವ್ರಿಗೆಲ್ಲ ವ್ಯೂಸೇ ಇಲ್ಲ. ಅವ್ನು ಯಾವನ ಹಿಂದಿಲಿ ಮಾಡೋ ಅವ್ನ ವಿಡಿಯೋನು ಅದು ಅವ್ನು ಅರ್ಧಂಬರ್ಧ ಅರ್ಥ ಆಗಿಲ್ಲ ಹಂಗೆ ಹಿಂಗೆ ಅಂತ ಪುಂಗ್ತಾ ಇರ್ತಾರೆ. ಅಂಥವ್ರಿಗೆ ಚೆನ್ನಾಗಿ ವ್ಯೂಸ್ ಕೊಡ್ತಾರೆ. ಅದು ಯಾರು ನೋಡ್ತಾ ಇರೋದು ಗೊತ್ತಾ? ನಮ್ಮವರೇ ನೋಡ್ತಾ ಇರೋದು. ಕನ್ನಡದವ್ರು ಆಗ್ಬಿಟ್ಟು ಹೇಳ್ತಾರೆ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ, ಬರೀ ಸುಳ್ಳು, ಎಲ್ಲ ಸುಳ್ಳು. ನೀವು ಬರೀ ಇಂಥ ಡಬ್ಬ ಕೆಲಸ ಮಾಡೋಕ್ಕೆ ಚೆನ್ನಾಗಿದ್ದೀರಾ. ಏನಂದ್ರೆ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಬಾಯಲ್ಲಿ ಮಾತ್ರ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ಅವ್ನು ಯಾವನೋ ಹಿಂದಿಲಿ ರಿವ್ಯೂ ಮಾಡ್ತಿರ್ತಾನೆ, ಅವ್ನು ನೋಡ್ಕೊಂಡು ಕೂತ್ಕೊಂಡು. ನಾನು ಹೇಳ್ತಿದ್ದೀನಿ ರಿವ್ಯೂ ಎಲ್ಲ ಕಂಡ್ರು ಅಂತಂದ್ರೆ ತಿರ್ಗಾ ಅವನು ರಿವ್ಯೂ ಮಾಡ್ತೀನಿ ನೋಡ್ರಿ, ನನಗೆ ಗೊತ್ತಾಗಿಲ್ಲ ಆದ್ರೂ ನನಗೆ ಅರ್ಥ ಆಯ್ತು, ಹಿಂದಿಲಿ ಹೇಳ್ತಿರ್ತಾನೆ, ಅದನ್ನೇ ನೀವೇ ಸಪೋರ್ಟ್ ಮಾಡ್ತೀರ. ನಾನು ಹಂಗಾರೆ ಹಿಂದಿಲೇ ಮಾಡ್ತೀನಿ ವೀಡಿಯೋಸ್ನ, ನೋಡ್ರಿ ಹಿಂದಿಲಿ. ನನ್ನ ಹತ್ರ ಯಾಕೆ ಬಂದ್ಬಿಡ್ಜ ಅದು ಇದು ಅಂತ ಕೇಳ್ತಾರೆ, ಕನ್ನಡದಲ್ಲಿ ಮಾಡೋ ಬ್ರೋ ನೀನು ಅಂತ. ಇಲ್ಲಿ ಮಾತ್ರ ಯಾಕೆ ಕೇಳ್ತಾರೆ, ನಾನು ಹಿಂದಿಲೇ ಮಾಡ್ತೀನಿ, ನನಗೂ ಜಾಸ್ತಿ ವ್ಯೂಸ್ ಬರುತ್ತೆ, ಮಾಡ್ತೀನಿ ಬಿಡ್ರಿ. ಹಂಗೆ ಬೇಕಾಗಿಲ್ಲ ನಿಮಗೆ. ನಾವು ಆನೆಸ್ಟಾಗಿ ತೋರ್ಸೋದೇ ನಿಮ್ಗೆ ಇಷ್ಟ ಇಲ್ಲ, ನಿಮ್ಗೆ ಆನೆಸ್ಟಿ ಬೇಕಾಗಿಲ್ಲ, ನಿಮಗೆ ಬೇಕಾಗಿರೋದು ಸುಳ್ಳು. ಸುಳ್ಳಲ್ಲೇ ಬದುಕ್ರಿ, ಸುಳ್ಳಲ್ಲೇ ಸಾಯ್ರಿ. ನಿಮಗೆ ಸುಳ್ಳೇ ತುಂಬ ಜಾಸ್ತಿ ಕಿಕ್ ಕೊಡ್ತೈತೆ, ನಿಮಗೆ ಸುಳ್ಳೇ ಜಾಸ್ತಿ ಇಂಟ್ರೆಸ್ಟಿಂಗ್. ಅವನು ವ್ಯೂಸ್ಗೋಸ್ಕರ ಮಾಡ್ತಾನೆ, ಅದಕ್ಕೋಸ್ಕರ ನೀವು ವ್ಯೂಸ್ಗೋಸ್ಕರನೇ ಹೋಯ್ತೀರಾ. ಜಾಸ್ತಿ ವ್ಯೂಸ್ ಐತೆ ಹಂಗಾರೆ ಇವನೇನೋ ಕರೆಕ್ಟಾಗಿ ಹೇಳ್ತಾವನೆ, ಕಮ್ಮಿ ವ್ಯೂಸ್ ಹೇಳ್ತಾವನೆ ಸುಳ್ಳು ಹೇಳ್ತಾವನೆ. ನೀವ್ಯಾಕೆ ಹಂಗೆ ಅನ್ಕೋತೀರಾ? ಯಾರು ಸರಿ ಯಾರು ತಪ್ಪು ಅಂತ ನೀವೇನು ಡಿಸೈಡ್ ಮಾಡ್ತೀರಾ? ಏನು ತಲೆ ಓಡಿಸ್ತೀರಾ ಗುರು? ಇದಕ್ಕೆಲ್ಲ ಬೇಡದಿರೋ ವಿಷಯಕ್ಕೆಲ್ಲ ತಲೆ ಓಡಿಸ್ತೀರಾ. ಯಾವ್ದಾದ್ರು ಇಂಪಾರ್ಟೆಂಟ್ ವಿಷಯಕ್ಕೆ ತಲೆ ಓಡಿಸ್ಬಿಟ್ಟಿದ್ರೆ ಎಲ್ಲೋ ಇದ್ಬಿಡ್ತಿದ್ವಿ. ನಾನು ಅದೇನೇ ಹೇಳ್ತಾ ಇರೋದು, ಸಪೋರ್ಟ್ ಮಾಡೋರ್ನ ಕರೆಕ್ಟಾಗಿ ಸಪೋರ್ಟ್ ಮಾಡ್ಬಿಟ್ಟಿದ್ರೆ ಎಲ್ಲೋ ಇರ್ತಿದ್ವಿ. ನೀವು ಅದು ಬಿಟ್ಬಿಟ್ಟು ಅವ್ನು ಯಾವನೋ ಏನಪ್ಪ ಅದು ಪಿಕ್ಚರ್ ಚೆನ್ನಾಗಿಲ್ಲ ಚೆನ್ನಾಗೈತೆ ಆಳು ಮುಳು ಕಡ್ಡಿ ಕಸ ಅಂತ ಏನೇನೋ ಹೇಳ್ತಾವನೆ, ಅವನು ಅದು ಹಿಂದಿಲಿ ಹೇಳ್ತಾರನೋ, ಅವನಿಗೆ ಜಾಸ್ತಿ ವ್ಯೂಸ್ ಕೊಡ್ತೀರಾ. ನಾವು ಹೇಳ್ತಾ ಇದ್ದೀವಿ ಸಪೋರ್ಟ್ ಮಾಡ್ರಪ್ಪ ಅಂತ, ನಾವು ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡ್ಕೊಂಬನ್ರಿ, ನಾನು ಏನು ಸ್ಪಾಯ್ಲರ್ ಕೊಡಲ್ಲ ಅಂತ ಹೇಳ್ತಿದ್ದೀನಿ. ನಮ್ಮಂಥವ್ರಿಗೆಲ್ಲ ಏನು ಸಪೋರ್ಟ್ ಮಾಡ್ಬಿಡ್ರಿ, ನನಗೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರಿಗಾದ್ರೂ ಮಾಡ್ರಪ್ಪ.
ಆನೆಸ್ಟಿಯಾಗಿ ಮಾಡ್ತಾರೆ ನೋಡಿ, ಅವ್ರಿಗೆ ಸಪೋರ್ಟ್ ಮಾಡಿ. ಈ ನನ್ನ ಮಕ್ಳಿಗೆ ಯಾಕೆ ಸಪೋರ್ಟ್ ಮಾಡಕ್ಕೆ ಹೋಯ್ತಿದ್ದೆ ನಂಗೆ ಅರ್ಥ ಆಗ್ತಾಯಿಲ್ಲ. ಹಂಗನ್ಬಿಟ್ಟು ನಾನು ಡಿಸ್ರೆಸ್ಪೆಕ್ಟ್ಫುಲ್ ಆಗೇನಿಲ್ಲ. Hindi language is also there, Kannada language is also there. ನೋಡೋ, ಕನ್ನಡದವ್ರು ಕನ್ನಡದಾಗ ಇರಬೇಕು, ಹಿಂದಿಯವ್ರು ಹಿಂದಿ ಇರ್ಬೇಕು. ಬಟ್ ನೀವೆಲ್ಲ ಕನ್ನಡದವ್ರು ಆಗ್ಬಿಟ್ಟು ಹಿಂದಿ ನೋಡಕ್ಕೆ ಹೋಯ್ತೀರಾ, ನಂಗೆ ಅದು ಅರ್ಥ ಆಗ್ತಾಯಿಲ್ಲ ಅದೇನು ಅಂತ. ಕನ್ನಡದವ್ರು ಫಸ್ಟ್ ನಮ್ಮನ್ನು ನೋಡ್ಬಿಡ್ರಿ ನೀವು. ನಮ್ಮನ್ನು ನೋಡ್ಬಿಟ್ಟು ನಿಮ್ಗೆ ಬೇಜಾರಾದರೆ ಆಮೇಲೆ ಅವ್ರ ಹತ್ರ ಹೋಗಿ. ನೀವೇನು ಮಾಡ್ತೀರಿ, ನಮ್ಮನ್ನು ನೋಡಲ್ಲ, ಅವನೇನೋ ಹೇಳ್ತಾನೆ, ಅವನು ದೊಡ್ಡ ಇವನು ಯೂಟ್ಯೂಬರು, ಅವ್ನು ಹೇಳಿದ್ ಕರೆಕ್ಟಾಗಿರ್ತದೆ, ಚಿಕ್ಕ ಯೂಟ್ಯೂಬರೆಲ್ಲ ಕಚಡ ನನ್ನ ಮಕ್ಕಳು. ನಿಮ್ಮ ಪ್ರಕಾರ ಅದೇ ದೊಡ್ಡ ಯೂಟ್ಯೂಬರ್ಗೆ ಮಾತ್ರ ಸಪೋರ್ಟ್ ಮಾಡಬೇಕು. ಯಾಕೆ ಅವ್ನು ಹೇಳೋದೆಲ್ಲ ಕರೆಕ್ಟಾಗಿರ್ತದೆ, ನಾವು ಹೇಳೋದೆಲ್ಲ ತಪ್ಪ. ಹಂಗಾರೆ ನಮಗೆ ನೀವು ಚಾನ್ಸೇ ಕೊಡಲ್ಲ. ನಿಮ್ಮ ತಾವು ಹೆಂಗೆ ಬೆಳೆಯೋದು? ಎಲ್ಲರಿಗೂ ದೊಡ್ಡವ್ರನ್ನೇ ದೊಡ್ಡವ್ರ ಏನಪ್ಪದು, ಯಾವಾಗಲೂ ದೊಡ್ಡ ಯೂಟ್ಯೂಬರ್ಗಳನ್ನೇ ಬೆಳೆಸ್ತಾ ಇದ್ರೆ ನಾವಂತ ಚಿಕ್ಕ ಚಿಕ್ಕ ಯೂಟ್ಯೂಬರೆಲ್ಲ ದೊಡ್ಡವರಾಗೋದು ಯಾವಾಗ? ನಮಗೆಲ್ಲ ಆಪರ್ಚುನಿಟಿ ಸಿಗೋದು ಯಾವಾಗ? ಅವ್ರು ಮಾಡಿದ್ನೇ ಮಾಡ್ತಾರೆ, ತೋರಿಸಿದ್ನೇ ತೋರಿಸ್ತಾರೆ, ಹೇಳಿದ್ನೇ ಹೇಳ್ತಾರೆ, ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನೀವು ಯಾವಾಗ ನಮಗೆ ಸಪೋರ್ಟ್ ಮಾಡೋದು? ನಾನು ಅದನ್ನೇ ಕೇಳ್ತಾ ಇರೋದು. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ, ನೀವತ್ತು ಕಮೆಂಟ್ ಸೆಕ್ಷನ್ ಹೇಳಿ, ನೀನು ಬೇಕು ನಾನು ಹಿಂದಿಲೇ ವಿಡಿಯೋ ಮಾಡ್ತೀನಿ, ಅವ್ರಿಗಿಂತ ಚೆನ್ನಾಗೇ ತೋರಿಸ್ತೀನಿ, ನೋಡ್ತೀರಾ? ನಿಮ್ಗೈತಾ ಧೈರ್ಯ ಹೇಳ್ರಿ. ನಾನು ಹಿಂದಿಲೇ ಮಾಡಬೇಕು ಅಂದ್ರೆ ಹಿಂದಿಲೇ ಮಾಡ್ತೀನಿ ವಿಡಿಯೋ. ನಿಮಗೆ ನೆಕ್ಸ್ಟ್ ವಿಡಿಯೋ ಬಿಡ್ತೀನಿ ನೋಡಿ, ಬ್ರೇಕ್ ಡೌನ್ ಮಾಡ್ದೇ ಬ್ರೇಕ್ ಡೌನ್ ಮಾಡ್ತೀನಿ, ನಿಮ್ಗೆ ಅರ್ಥನೇ ಆಗ್ಬಾರ್ದು. ಅಂದರೆ ಪಿಕ್ಚರ್ ನೋಡ್ಬಿಟ್ಟು ಅರ್ಥ ಮಾಡ್ಕೊಂಡ್ ಬಂದಿರೋರ್ಗೆ ಅರ್ಥ ಆಗುತ್ತೆ, ಅರ್ಥ ಮಾಡಿಲ್ದಿರೋರ್ಗೆ, ಅರ್ಥ ಆಗಿಲ್ದಿರೋರ್ಗೆ ಏನೋ ಮಾಡೋಕ್ಕಾಗಲ್ಲ. ಅರ್ಥ ಆಗಿರೋರ್ಗೆ ಬ್ರೇಕ್ ಡೌನ್ ಅರ್ಥ ಆಗುತ್ತೆ, ಅರ್ಥ ಆಗಿಲ್ದಿರೋರ್ಗೆ ಅರ್ಥನೇ ಆಗಲ್ಲ. ಆ ಥರ ತೋರಿಸ್ಲಾ ಹೇಳ್ತೀನಿ, ನೋಡೋಕೆ ತಾಕತ್ತೈತಾ ನಿಮಗೆ ಹೇಳ್ರಿ. ಹಂಗೆ ನಾನು ಹೇಳ್ತಲ್ವಾ, ಇದು ತುಂಬ ಇಂಪಾರ್ಟೆಂಟು. ನಿಮ್ಗೆ ಬೇಕಾ ಹಿಂದಿಲೇ ಬೇಕು ಅಂದ್ರೆ ಹಿಂದಿಲೇ ಮಾಡ್ತೀನಿ ನಿಮ್ಮಿಂದ, ಕನ್ನಡದಲ್ಲಿ ಮಾಡೋದಿಲ್ಲ ನಾನು. ಯಾಕೆ ಮಾಡ್ತೀರಾ ಹಂಗೆ? ಇದು ತುಂಬ ರಾಂಗ್ ಅಲ್ವಾ? ಇದನ್ನೇ ನಾನು ಹೇಳಕ್ಕೆ ಬೇಕು ಅಂತ ಬಂದಿದ್ದು. ನಾನು ಫಸ್ಟ್ರೇಷನ್ ತೋರಿಸ್ಕೊಳಕ್ಕೆ ಬರ್ತಾಯಿಲ್ಲ, ನಾನು ಇರೋದನ್ನ ಹೇಳ್ತಾ ಇದ್ದೀನಿ, ನೀವು ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಂಗಿಲ್ಲ ಮಾಡಿ, ಇಲ್ಲಾಂದ್ರೆ ಬಿಟ್ರೆ ಬಿಡಿ. Thanks for watching and please to subscribe ಮಾಡಂಗಿದ್ರೆ ಮಾಡ್ರಿ, ಬಿಡ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಬೈ ಬೈ.